ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಎಂಟನೇ ತರಗತಿ ಕೋರ್ ವಿಷಯ ವಿಜ್ಞಾನದಲ್ಲಿ ಇವತ್ತು ಶೀರ್ಷಿಕೆ ಎರಡರಲ್ಲಿ ಮೊದಲನೇ ಕಲಿಕಾ ಫಲ ಇದೆ ಎರಡು ಪಾಯಿಂಟ್ ಒಂದು ಅಂತಕ್ಕಂಥ ಇದರ ಉತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಆಲ್ರೆಡಿ ಸೈನ್ಸಲ್ಲಿ ಮೊದಲ ಕಲಿಕಾ ಫಲ ಅಂದರೆ ಶೀರ್ಷಿಕೆ ಒಂದರ ಉತ್ತರಗಳನ್ನು ನಾನು ಹಾಕಿದ್ದೆ. ಎಂಟನೇ ತರಗತಿಗೆ ನಮ್ಮ ಯೂಟ್ಯೂಬ್ ಚಾನಲ್ನಿಂದ ಕನ್ನಡ ಆಗಿರ್ಬೋದು, ಎಸ್ ಹಿಂದಿ ಆಗಿರ್ಬೋದು, ಸಮಾಜ ವಿಜ್ಞಾನ, ವಿಜ್ಞಾನ ಈ ನಾಲ್ಕು ವಿಷಯಗಳಲ್ಲಿ ನಾವು ನಿಮಗೆ ವಿಡಿಯೋಗಳನ್ನು ಕೊಡ್ತಾ ಇದ್ದೀವಿ. ಅವುಗಳ ಪ್ಲೇಲಿಸ್ಟ್ ಲಿಂಕ್ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿದೆ. ದಯಮಾಡಿ ನಮ್ಮ ವಿಡಿಯೋಗಳನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ನಿಮ್ಮ ಎಲ್ಲ ಸ್ಟಡಿಗೆ ರಿಲೇಟೆಡ್ ವಿಡಿಯೋಗಳಿದ್ದಾವೆ. ಫಸ್ಟ್ ಆಗಿ ನಾವೇ ಅವುಗಳನ್ನು ಹೋಸ್ಟ್ ಮಾಡ್ತಾ ಇದ್ದೀವಿ. ಸೊ ಅವುಗಳನ್ನು ನೋಡಿ ಹೆಚ್ಚು ಜನರಿಗೆ ಶೇರ್ ಮಾಡಲಿಕ್ಕೆ ಮರೆಯದಿರಿ. ಪ್ರಶ್ನೆ ಮತ್ತು ಉತ್ತರಗಳನ್ನು ನೋಡುವ. ಎಸ್ ಶೀರ್ಷಿಕೆ ಎರಡು, ಎಸ್ ವಸ್ತುಗಳು ಹೇಗೆ ಕಾರ್ಯನಿರ್ವಹಿಸುತ್ತವೆ ಅಂತಕ್ಕಂಥ ಶೀರ್ಷಿಕೆ ಇತ್ತು. ಸೊ ಕಲಿಕಾ ಫಲ ಎರಡು ಪಾಯಿಂಟ್ ಒಂದು ದ್ರವ ಮತ್ತು ಅನಿಲಗಳಿಂದ ಉಂಟಾಗುವ ಒತ್ತಡವನ್ನು ವಿವರಿಸುವರು. ಚಟುವಟಿಕೆ ಎರಡು ಪಾಯಿಂಟ್ ಒಂದು ಪಾಯಿಂಟ್ ಒಂದು ಅಂತ ಇದೆ. ಇಲ್ಲಿ ಇದಕ್ಕೆ ಬೇಕಾಗ್ತಕ್ಕಂಥ ವಸ್ತುಗಳು ಕೊಟ್ಟಿದ್ದಾರೆ, ಚಟುವಟಿಕೆ ಕೈಗೊಳ್ಳುವ ವಿಧಾನ ಕೊಟ್ಟಿದ್ದಾರೆ. ಇದನ್ನೆಲ್ಲ ಮಾಡಿದ ಮೇಲೆ ಒಂದು ವೀಕ್ಷಣೆಯನ್ನು ದಾಖಲಿಸಿ ಅಂತ ಕೊಟ್ಟಿದ್ದಾರೆ. ನೀವು ಏನು ಬರಿಬೇಕಾಗಿತ್ತು ಅಂತ ಹೇಳ್ತೀನಿ. ಎಸ್ ಎರಡನೇದ್ರಲ್ಲಿ ಬರಿಬೇಕಾಗಿತ್ತಲ್ಲಿ ಗಾಜಿನ ಲೋಟವನ್ನ ತಲೆ ಕೆಳಗಾಗಿ ಹಿಡಿದಾಗ ನೀರು ಕೆಳಗೆ ಬೀಳುವುದಿಲ್ಲ ಅಂತಕ್ಕಂಥ ವೀಕ್ಷಣೆಯನ್ನ ಮಾತ್ರ ಬರೀರಿ. ಮುಂದೆ ಇನ್ನ ಮೇಲಿನಂತೆ ಲೋಟವನ್ನ ತಲೆ ಕೆಳಗಾಗಿ ಹಿಡಿದಾಗ ನೀರು ಲೋಟದಿಂದ ಹೊರಚಲ್ಲಿತೆ ಅಥವಾ ಇಲ್ಲೇ ಇಲ್ವೇ ನಿಮ್ಮ ವೀಕ್ಷಣೆಯನ್ನ ಸೂಕ್ತ ಕಾರಣಗಳೊಂದಿಗೆ ದಾಖಲಿಸಿ ಅಂತ ಕೊಟ್ಟಿದ್ದಾರೆ. ಉತ್ತರ, ಲೋಟವನ್ನ ತಲೆ ಕೆಳಗಾಗಿ ಹಿಡಿದಾಗ ನೀರು ಲೋಟದಿಂದ ಹೊರಬರಲಿಲ್ಲ, ಅಂದ್ರೆ ಹೊರ ಬಿಡೋದಿಲ್ಲ. ನೀರು ಗಾಜಿನ ಲೋಟಕ್ಕೆ ಅಡ್ಡಲಾಗಿ ಹಿಡಿದ ರಟ್ಟಿನ ಚೂರನ್ನ ತಲೆ ಕೆಳಗಾಗಿ ಮಾಡಿದರೂ ನೀರು ಕೆಳಗೆ ಬೀಳೋದಿಲ್ಲ ಅಂತಕ್ಕದ್ದನ್ನ ತಾವೇನ್ ಮಾಡಬೇಕಾಗಿತ್ತು, ಅಲ್ಲಿ ಕಾರಣವನ್ನ ಸಮರ್ಥನೆ ಕೊಡಬೇಕಿತ್ತು. ಇನ್ನು ಇದಕ್ಕೆ ತೀರ್ಮಾನ ಒಂದು ಬರಿಬೇಕಾಗ್ತದ. ಈ ಪ್ರಯೋಗಕ್ಕೆ ತೀರ್ಮಾನ ಏನ್ ಬರಿತೀರಿ ಅಂತಂದ್ರೆ, ಎಸ್ ಗಾಜಿನಲ್ಲಿರುವ ನೀರನ್ನ ಗುರುತ್ವಾಕರ್ಷಣೆಯಿಂದ ಕೆಳಗೆ ಇಳಿಸಲಾಗ್ತಿದೆ, ಕಡಿಮೆಯಾಗಿದೆ. ರಟ್ಟಿನ ಮೇಲೆ ಗಾಳಿಯ ಒತ್ತಡ ಮೇಲಕ್ಕೆ ತಳ್ಳೋದ್ರಿಂದ ರಟ್ಟು ಗಾಜಿನ ಮೇಲೆ ಉಳಿತದೆ ಅಂತಕ್ಕದ್ದಂತ ತಾವೇನ್ ಮಾಡಬೇಕಾಗಿತ್ತು, ಇಲ್ಲಿ ಬರಿಬೇಕಿತ್ತು. ಮುಂದಿನ ಚಟುವಟಿಕೆ ಎರಡು ಪಾಯಿಂಟ್ ಒಂದು ಪಾಯಿಂಟ್ ಎರಡು, ಇದಕ್ಕೆ ಪ್ರಯೋಗ ಇದೆ. ಪ್ರಯೋಗಕ್ಕೆ ಬೇಕಾಗ್ತಕ್ಕಂಥ ವಸ್ತುಗಳು ನೋಡ್ಕೊಡ್ರಿ, ಮಾಡ್ತಕ್ಕಂಥ ವಿಧಾನ. ಎರಡನೇ ಪ್ರಶ್ನೆ, ಪೇಪರ್ ಹೊತ್ತಿಸಿ ಗಾಜಿನ ಬಾಟಲಿಯಲ್ಲಿ ಹಾಕಿ. ಬೆಂಕಿ ಆರಿದ ತಕ್ಷಣ ಗಾಜಿನ ಬಾಟಲಿಯ ಮೇಲೆ ಬೇಯಿಸಿದ ಮೊಟ್ಟೆಯನ್ನ ಸರಿಯಾಗಿ ಒತ್ತಿ ಹಿಡಿ. ನೆಕ್ಸ್ಟ್, ಮೊಟ್ಟೆ ಆಕಾರದಲ್ಲಾದ ಬದಲಾವಣೆಯನ್ನ ವೀಕ್ಷಿಸಿ ನಿಮ್ಮ ವೀಕ್ಷಣೆಯನ್ನ ದಾಖಲಿಸಿ ಅಂತ ಕೇಳಿದ್ದಾರೆ. ನಾವು ಏನನ್ನಲ್ಲಿ ಬರಿಬಹುದಂದ್ರೆ, ಮೊದಲು ಬಾಟಲಿನ ಬಾಯಿಗೆ ಮೊಟ್ಟೆ ಇಟ್ಟಾಗ ಒತ್ತಡ ಹಾಕಿದರೂ ಅದು ಒಳಗಡೆ ಹೋಗಲಿಲ್ಲ. ಆದರೆ ಎಸ್ ಬಟ್ಟಲಿನ ಒಳಗಡೆ ಬೆಂಕಿ ಹಚ್ಚಿದ ಬಾಟಲಿನ ಒಳಗಡೆ ಬೆಂಕಿ ಹಚ್ಚಿದ ಹಾಳೆ ಹಾಕಿದ ಮೇಲೆ ಗಾಜಿನ ಬಾಟಲ್ ಬಾಯಿಗೆ ಬೇಯಿಸಿದ ಮೊಟ್ಟೆ ಇಟ್ಟಾಗ ಮೊಟ್ಟೆ ಬಾಟಲ್ ಒಳಗಡೆ ಬಿದ್ದಿತು ಅಂತಕ್ಕಂಥ ತಾವೇನ್ ಮಾಡ್ಬೇಕಾಗಿತ್ತಪ್ಪ ಅಂತಂದ್ರೆ ಬರಿಬೇಕಾಗಿತ್ತು. ಇದು ಬಾಟಲ್ ಅಂತಕ್ಕಂಥದ್ದು ಆಗ್ಬೇಕು. ಎಸ್ ಮುಂದಿನ ಪ್ರಶ್ನೆ, ಇದಕ್ಕೆ ಕಾರಣವೇನು ಅಂತ ಕೇಳಿದ್ದಾರೆ. ಸೊ ನೀವು ಕಾರಣ ಕೊಡ್ಬೇಕಾಗ್ತದ. ಎಸ್ ಕಾರಣ ಏನಪ್ಪಾ ಅಂದ್ರ ಮೊಟ್ಟೆಯನ್ನ ಬಾಟಲಿಯ ಬಾಯಿ ಹಿಸುಕುತ್ತದೆ, ಮೊಟ್ಟೆಯು ಸಂಕುಚಿತವಾಗ್ತದೆ.
ಮುಂದಿನ ಪ್ರಶ್ನೆ ತೀರ್ಮಾನ ಕೇಳಿದರೆ ಈ ಪ್ರಯೋಗಕ್ಕೆ ತೀರ್ಮಾನ ಬರಿಬೇಕು. ಏನ್ ಬರೀತೀರಿ? ಗಾಳಿಯ ಒತ್ತಡದಲ್ಲಿನ ವ್ಯತ್ಯಾಸದಿಂದ ಮೊಟ್ಟೆಗಳ ಈ ಆಂತರಿಕ ಚಲನೆ ಉಂಟಾಗ್ತದೆ. ಆದ್ದರಿಂದ ನಾವುಗಳು ಗಾಳಿಯ ಒತ್ತಡದ ಪರಿಕಲ್ಪನೆಯನ್ನ ತಿಳಿದುಕೊಳ್ಳಬಹುದು ಅಂತಕ್ಕದ್ದನ್ನ ಎಸ್ ತೀರ್ಮಾನವನ್ನ ಬರಬಹುದು. ಇನ್ನು ಚಟುವಟಿಕೆ ಎರಡು ಪಾಯಿಂಟ್ ಒಂದು ಪಾಯಿಂಟ್ ಮೂರು ಬೇಕಾಗ್ತಕ್ಕಂಥ ವಸ್ತುಗಳು ನೋಡ್ಕೊಡ್ರಿ, ವಿಧಾನ ನೋಡ್ಕೊಡ್ರಿ. ಸೊ ಪ್ರಶ್ನೆ ಇತ್ತು ಏನು? ಎರಡನೇದು, ಬಾಟಲಿಯ ಮಧ್ಯಭಾಗದಲ್ಲಿ ಎರಡೂ ಕೈಯಿಂದ ಬಾಟಲಿಯನ್ನ ಅದುಮಿ ನಿಮ್ಮ ವೀಕ್ಷಣೆಯನ್ನ ದಾಖಲಿಸಿ. ಅಲ್ಲಿ ಬಾಟಲಿನ ಮಧ್ಯಭಾಗದಲ್ಲಿ ಎರಡೂ ಕೈಯಿಂದ ಅದುಮಿದಾಗ ನಾಣ್ಯ ಸ್ವಲ್ಪ ಮೇಲೆ ಹಾರಿತು ಅಂತಕ್ಕದ್ದನ್ನ ತಾವು ಬರಿಬೇಕು. ಇನ್ನು ಮುಂದೆ ಕಾರಣ ಕೇಳಿದಾರ. ಎಸ್, ಇಲ್ಲಿ ಕಾರಣ ಇದೆ. ಸೊ ಕಾರಣದಲ್ಲಿ ಬರೀತಕ್ಕಂಥದ್ದು, ನಾಣ್ಯ ಮೇಲೆ ಬರಲು ಕಾರಣ ಬಾಟಲಿನ ಒಳಗಡೆ ಇರುವ ಗಾಳಿಯ ಒತ್ತಡದಿಂದ ನಾಣ್ಯ ಮೇಲಕ್ಕೆ ಬರ್ತದ. ಇನ್ನ ಎಸ್ ತೀರ್ಮಾನ ಬರಿಬೇಕಲ್ಲ, ಏನ್ ತೀರ್ಮಾನ? ಗಾಳಿಯು ಭೂಮಿನ ಮೇಲಿನ ಎಲ್ಲದರ ಮೇಲೆ ಸಹ ಒತ್ತಡವನ್ನ ಹಾಕ್ತದೆ ಅಂತಕ್ಕದ್ದನ್ನು ತೀರ್ಮಾನವನ್ನ ತಗೋಬಹುದು. ಇನ್ನು ಚಟುವಟಿಕೆ ಎರಡು ಪಾಯಿಂಟ್ ಒಂದು ಪಾಯಿಂಟ್ ನಾಲ್ಕಿದೆ. ಅದರಲ್ಲಿ ಕೂಡ ಆ ಪ್ರಯೋಗಕ್ಕೆ ಬೇಕಾಗ್ತಕ್ಕಂಥ ವಸ್ತುಗಳನ್ನು ನೋಡ್ಕೊಡ್ರಿ, ಆಮೇಲೆ ಪ್ರಯೋಗವನ್ನ ಮಾಡ್ತಕ್ಕಂಥ ವಿಧಾನಗಳನ್ನ ನೋಡ್ಕೊಡ್ರಿ. ಆಮೇಲೆ ಒಂದು ನಾಲ್ಕನೇ ಪ್ರಶ್ನೆಯನ್ನ ಏನ್ ಮಾಡಿದಾರಪ್ಪ ಅಂತಂದ್ರೆ ಅವರು ಕೊಟ್ಟಿದ್ದಾರೆ. ಪ್ರಶ್ನೆ ಏನಿದೆ ಅಂತಂದ್ರೆ, ಎಸ್, ಕೊಳವೆಗೆ ಇನ್ನೂ ಸ್ವಲ್ಪ ನೀರನ್ನ ಹಾಕಿ ಆಗ ಬಲೂನ್ನಲ್ಲಿ ಮತ್ತೇನಾದರೂ ಬದಲಾವಣೆ ಉಂಟಾಯಿತೆ ವೀಕ್ಷಿಸಿ ನಿಮ್ಮ ವೀಕ್ಷಣೆಯನ್ನ ದಾಖಲಿಸಿ ಅಂತ ಕೊಟ್ಟಿದ್ದಾರೆ. ಈ ನಾಲ್ಕನೇ ಪ್ರಶ್ನೆ ಉತ್ತರ ಬರಬೇಕು. ಕೊಳವೆಗೆ ಮತ್ತಷ್ಟು ನೀರನ್ನ ಹಾಕಿದಾಗ ಬಲೂನು ಮತ್ತಷ್ಟು ದಪ್ಪದಾಯಿತು ಅಂತಕ್ಕದ್ದನ್ನ ಬರಿಬೇಕು. ಇನ್ನು ಇಲ್ಲಿ ಒಂದು ಸಂಬಂಧವಿದೆ ಅಂತಕ್ಕಂಥ ಒಂದು ಪ್ರಶ್ನೆ ಇದೆ. ಅಲ್ಲಿ ಏನ್ ಬರೀತೀರಿ? ಹೌದು, ಸಂಬಂಧವಿದೆ. ಕೊಳವೆಗೆ ನೀರನ್ನ ಹಾಕಿದಾಗ ಅದು ಗಾಳಿಯನ್ನ ಮೇಲ್ಮುಖವಾಗಿ ಹೊತ್ತದ ಹಾಗೂ ಕೊಳವೆಯಲ್ಲಿನ ನೀರಿನ ಮಟ್ಟ ಹೆಚ್ಚುತ್ತಾ ಹೋಗ್ತದ. ಮುಂದಿನ ಪ್ರಶ್ನೆ ತೀರ್ಮಾನ ಬರ್ಲಿಕ್ಕೆ ಹೇಳಿದ್ದಾರೆ. ಪ್ರಯೋಗದ ತೀರ್ಮಾನವನ್ನ ಏನಿದೆ ಅಂತಂದ್ರೆ, ದ್ರವಗಳು ಒತ್ತಡವನ್ನ ಹಾಕ್ತವೆ, ವಸ್ತುವಿನ ಮೇಲೆ ಪ್ರಯೋಗವಾಗ್ತಿರ್ತಕ್ಕಂಥ ಬಲ ಅದರ ಚಲನೆಯ ಸ್ಥಿತಿ ಬದಲಾವಣೆ ಮತ್ತು ಆಕಾರದ ಬದಲಾವಣೆಗೆ ಕಾರಣ ಆಗ್ತದೆ. ಚಟುವಟಿಕೆ ಎರಡು ಪಾಯಿಂಟ್ ಒಂದು ಪಾಯಿಂಟ್ ಐದು ಕೇಳಿದ್ದಾರೆ. ಅದರಲ್ಲಿ ಪ್ರಯೋಗಕ್ಕೆ ಬೇಕಾಗ್ತಕ್ಕಂಥ ವಸ್ತುಗಳು, ವಿಧಾನವನ್ನು ನೋಡಿ ಐದನೇ ಪ್ರಶ್ನೆಯಲ್ಲಿ ವೀಕ್ಷಣೆ ಬರಿಬೇಕಾಗ್ತದ. ವೀಕ್ಷಣೆ ಏನಿತ್ತಂದ್ರೆ, ಬಲೂನಿನ ಗಾತ್ರದಲ್ಲಿ ಬದಲಾವಣೆ ಆಗ್ತದೆ. ಈ ಬಲೂನಿನಲ್ಲಿ ಗಾಳಿ ತುಂಬ್ತಾ ಹೋಗ್ತದ, ದ್ರವಗಳು ಪಾತ್ರೆಗಳ ಗೋಡೆಗಳ ಮೇಲೆ ಒತ್ತಡವನ್ನ ಬೀರ್ತವೆ. ಎಸ್, ತೀರ್ಮಾನ ಬರಿಬೇಕಾಗ್ತದ. ಪ್ರಯೋಗಕ್ಕೆ ತೀರ್ಮಾನ ಏನಿತ್ತಂದ್ರೆ, ನೀರಿನ ಒತ್ತಡ ಬಲೂನಿನ ಮೇಲೆ ಹಾಕೋದ್ರಿಂದ ಬಲೂನು ಹಿಗ್ಗುತ್ತದೆ ಅಂತಕ್ಕಂಥ ತಾವು ಏನ್ ಮಾಡ್ಬೇಕಾಗಿತ್ತು, ತೀರ್ಮಾನವನ್ನ ತಗೋಬಹುದು. ಇನ್ನ ಎರಡು ಪಾಯಿಂಟ್ ಒಂದು ಪಾಯಿಂಟ್ ಆರರಲ್ಲಿದೆ, ಅದರಲ್ಲಿ ಇರ್ತಕ್ಕಂಥ ಒಂದು ವೀಕ್ಷಣೆಯನ್ನ ದಾಖಲೆಯನ್ನ ಮಾಡಬೇಕಾಗಿತ್ತು. ಸೊ ಬರಿಬೇಕು, ನೀರು ಕೆಳಗಿನ ರಂಧ್ರದಿಂದ ಜೋರಾಗಿ ದೂರ ಬೀಳ್ತದೆ, ಮಧ್ಯದ ರಂಧ್ರದಿಂದ ನಿಧಾನವಾಗಿ ನೀರು ಬೀಳ್ತದೆ, ಮೇಲಿನ ರಂಧ್ರದಿಂದ ಬಹಳ ನಿಧಾನವಾಗಿ ನೀರು ಬೀಳ್ತದೆ.
ಇನ್ನು ಎಸ್, ಇಲ್ಲಿ ಸಂಬಂಧವಿದೆ ಅಂತಕ್ಕಂಥ ಒಂದು ಪ್ರಶ್ನೆ ಕೇಳಿದ್ದಾರೆ. ಹೌದು, ಸಂಬಂಧವಿದೆ. ಎತ್ತರವಿದ್ದಷ್ಟು ದ್ರವದ ಒತ್ತಡ ಕೆಳಗಿನ ರಂಧ್ರಕ್ಕೆ ಒತ್ತಡ ಹಾಕ್ತದೆ ಅಂತಕ್ಕಂಥದ್ದನ್ನ ಬರಿಬೇಕು. ಇನ್ನು ಲಾಸ್ಟ್ ತೀರ್ಮಾನ ಕೇಳಿದ್ದಾರೆ. ತೀರ್ಮಾನ ಏನ್ ಬರಿಬೇಕಪ್ಪ ಅಂದ್ರ ದ್ರವಗಳು ಹೆಚ್ಚಿನ ಆಳದಲ್ಲಿ ಹೆಚ್ಚಿನ ಒತ್ತಡ ಬೀರ್ತವೆ, ಕಡಿಮೆ ಆಳದಲ್ಲಿ ಕಡಿಮೆ ಒತ್ತಡ ಬೀರ್ತವೆ ಅಂತಕ್ಕದ್ದನ್ನ ಬರೀರಿ. ಇನ್ನು ಚಟುವಟಿಕೆ ಎರಡು ಪಾಯಿಂಟ್ ಒಂದು ಪಾಯಿಂಟ್ ಏಳಕ್ಕೆ ಹೋಗೋಣ. ಇಲ್ಲಿ ಒಂದು ವೀಕ್ಷಣೆಯನ್ನ ಮಾಡಬೇಕು, ಪ್ರಯೋಗದ ವೀಕ್ಷಣೆಯನ್ನ ಬರಿಬೇಕು. ಅಲ್ಲಿ ನೀರು ನಾಲ್ಕು ರಂಧ್ರಗಳಲ್ಲಿ ಸಮನಾಗಿ ಹೊರಬರ್ತದೆ ಅಂತಕ್ಕದ್ದನ್ನ ಬರೀರಿ. ಇನ್ನು ಮುಂದೆ ಎಸ್ ತೀರ್ಮಾನ ಕೇಳಿದ್ದಾರೆ. ಎರಡು ಪಾಯಿಂಟ್ ಒಂದು ಆರು ಮತ್ತೆ ಎರಡು ಪಾಯಿಂಟ್ ಒಂದು ಏಳರದು ತೀರ್ಮಾನ ಕೇಳಿದ್ದಾರೆ. ಸೊ ತೀರ್ಮಾನ ಬರಬೇಕು, ದ್ರವದ ಒತ್ತಡ ಸಮಾನ ಆಳದಲ್ಲಿ ಸಮವಾಗಿರ್ತದ ಅಂತಕ್ಕದ್ದನ್ನ ತೀರ್ಮಾನಕ್ಕೆ ಬರಬಹುದು. ಎರಡು ಪಾಯಿಂಟ್ ಒಂದು ಪಾಯಿಂಟ್ ಎಂಟು ಈ ಪ್ರಯೋಗವನ್ನು ಎಲ್ಲ ನೋಡ್ಕೊಂಡಿದಾಗ ಎರಡನೇದ್ರಲ್ಲಿ ವೀಕ್ಷಣೆ ಬರಲಿಕ್ಕೆ ಕೇಳಿದ್ದಾರೆ. ಏನ್ ಗಮನವನ್ನ ತರಬಹುದು ಅಂತಂದ್ರ ಎಸ್, ಒಂದು ಪಿನ್ನಿನಿಂದ ಬಲೂನ್ ಚುಚ್ಚಿದಾಗ ಬಲ ಪ್ರಯೋಗವಾಗುವ ಜಾಗದ ವಿಸ್ತೀರ್ಣ ಬಹಳ ಕಡಿಮೆ ಇದೆ, ಅದರಿಂದ ಒತ್ತಡ ಹೆಚ್ಚಾಗಿ ಬಲೂನು ಹೊಡಿತದ. ಆದ್ರೆ ಬಹಳ ಪಿನ್ನಿನಿಂದ ಚುಚ್ಚಿದಾಗ ಬಲ ಪ್ರಯೋಗವಾಗುವ ಜಾಗದ ವಿಸ್ತೀರ್ಣ ಬಹಳ ಇದೆ, ಆದ್ದರಿಂದ ಒತ್ತಡ ಕಡಿಮೆಯಾಗಿ ಬಲೂನ್ ಹೊಡೆಯೋದಿಲ್ಲ ಅನ್ನೋದನ್ನ ನೀವು ಬರಿಬೇಕು. ಇನ್ನ ಎಸ್, ಇಲ್ಲಿ ಕಾರಣಗಳನ್ನ ಕೇಳಿದಾರೆ. ಕಾರಣ ಏನಿದೆಪ್ಪ ಅಂತಂದ್ರೆ ಬಲೂನಿಗೆ ಒಂದು ಸೂಜಿಯಿಂದ ಚುಚ್ಚಿದಾಗ ಹೊಡಿತದ, ಆದ್ರೆ ಹತ್ತಾರು ಪಿನ್ಗಳನ್ನ ಜೋಡಿಸಿ ಬಲೂನ್ ಅದರ ಮೇಲೆ ಇಟ್ಟಾಗ ಹೊಡೆಯೋದಿಲ್ಲ ಅಂತಕ್ಕಂಥದ್ದನ್ನ ನೀವು ಬರಿಬೇಕಿತ್ತು. ಇಷ್ಟಿತ್ತು ಎಂಟನೇ ತರಗತಿ ಶೀರ್ಷಿಕೆ ಎರಡರ ಕಲಿಕಾ ಫಲದಲ್ಲಿ ಎಸ್ ಕಲಿಕಾ ಫಲ ಎರಡು ಪಾಯಿಂಟ್ ಒಂದರ ಉತ್ತರಗಳನ್ನ ನಾನು ನಿಮಗೆ ಕೊಟ್ಟಿದ್ದೀನಿ. ಸೊ ಎಲ್ಲ ವಿಷಯದ ವಿಡಿಯೋಗಳು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಇದ್ದಾವೆ. ದಯಮಾಡಿ ತಾವು ನಮ್ಮ ವಿಡಿಯೋಗಳನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ನೋಡ್ರಿ, ನಮಗೆ ಸಪೋರ್ಟ್ ಮಾಡಿ, ಹೆಚ್ಚು ಲೈಕ್ ಮತ್ತು ಶೇರ್ ಮಾಡಲಿಕ್ಕೆ ಮರೆಯದಿರಿ. ಕನ್ನಡದಲ್ಲಿ, ಇಂಗ್ಲೀಷ್ನಲ್ಲಿ, ವಿಜ್ಞಾನ ಮತ್ತು ಸಮಾಜ ವಿಜ್ಞಾನ ನಾಲ್ಕು ವಿಷಯಗಳಲ್ಲಿ ವಿಡಿಯೋಗಳು ನಮ್ಮಲ್ಲಿದ್ದಾವೆ. ಅವುಗಳನ್ನು.